ಭ್ರೂಣ ಹತ್ಯೆ ಕೇಸ್ ಬೆನ್ನಲ್ಲೇ ಈಗ ಅಲರ್ಟ್ ಆಗಿದ್ದಾರೆ ಅಧಿಕಾರಿಗಳು. ರಾಜ್ಯದಲ್ಲಿ ಪ್ರಕರಣದಿಂದಾಗಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಮೈಸೂರಲ್ಲಿ ಸಂಚಲನ, ರಾಜಧಾನಿಯಲ್ಲಿ ಅಲರ್ಟ್ ಆಗಿದ್ದಾರೆ. ಮಂಡ್ಯದಲ್ಲಿ ಯಾವಾಗ ಭ್ರೂಣ ಹತ್ಯೆ ಪ್ರಕರಣ ಸಂಬಂಧ ಆರೋಪಿಗಳು ಅಂಧರಾದ್ರು, ಈಗ ಬೆಂಗಳೂರಲ್ಲೂ ಕೂಡ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಅಧಿಕಾರಿಗಳಿಂದ ಈಗ ಆಸ್ಪತ್ರೆಗಳಿಗೆ ಬೀಗ ಹಾಕಲಾಗ್ತಾ ಇದೆ. ರಾಜ್ಯದಲ್ಲಿ ಒಂದೊಂದಾಗಿ ಪ್ರಕರಣಗಳಿಂದಾಗಿ ಎಚ್ಚೆತ್ಕೊಳ್ತಾ ಇದ್ದಾರೆ. ಮೈಸೂರಲ್ಲೂ ಕೂಡ ಸಂಚಲನ ಸೃಷ್ಟಿಯಾಗಿದೆ. ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಸ್ವತಃ ಅಧಿಕಾರಿಗಳೇ ಈಗ ಭೇಟಿಯಾಗ್ತಾ ಇದ್ದಾರೆ. ಆರೋಗ್ಯಾಧಿಕಾರಿಗಳು ಕಠಿಣ ಕ್ರಮ ತೆಗೆದುಕೊಳ್ಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿ ಸೇರಿದಂತೆ ಬೇರೆ ಬೇರೆ ಏರಿಯಾಗಳಲ್ಲೂ ಕೂಡ ಈಗ ಆಫೀಸರ್ಸ್ ಭೇಟಿಯಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಆದಂತಹ ಒಂದು ಪ್ರಕರಣದಿಂದಾಗಿ ಎಚ್ಚೆತ್ತುಕೊಂಡಿದ್ದಾರೆ ಆರೋಗ್ಯಾಧಿಕಾರಿಗಳು ಸೇರಿದಂತೆ ಆಫೀಸರ್ಸ್. ಮೈಸೂರಲ್ಲೂ ಕೂಡ ಸಂಚಲನ ಸೃಷ್ಟಿಯಾಗಿದೆ. ನೆಲಮಂಗಲ, ಹೊಸಕೋಟೆ, ದೇವನಹಳ್ಳಿಯಲ್ಲಿ ಈಗಾಗಲೇ ದಾಳಿ ಮಾಡಿದ್ದಾರೆ. ಆರೋಗ್ಯಾಧಿಕಾರಿಗಳಿಂದ ಎಸ್ಪಿಜಿ ಆಸ್ಪತ್ರೆಗೆ ವಿಸಿಟ್ ಅನ್ನ ಕೊಡಲಾಗಿದೆ. ಸ್ವತಃ ಅವರೇ ವಿಸಿಟ್ ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಆಸ್ಪತ್ರೆ ಮಾಲೀಕರನ್ನ ವಿಚಾರಿಸಿದ್ದಾರೆ. ನರ್ಸ್ ಸಹಾಯಕ ಸಿಬ್ಬಂದಿಯನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. MBBS ಓದಿ ಡಾಕ್ಟರ್ಗಳಿಂದ ಚಿಕಿತ್ಸೆಯನ್ನ ಅಥವಾ ಈ ರೀತಿ ಭ್ರೂಣ ಹತ್ಯೆ ಪ್ರಕರಣವನ್ನ ಕೂಡ ಮಾಡ್ಲಾಗ್ತಾ ಇತ್ತು. ಹಾಗಾಗಿ ಅವರನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಈಗ ಮೊಟ್ಟ ಮೊದಲ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳು, ಪೊಲೀಸರು ಫುಲ್ ಅಲರ್ಟ್ ಆಗಿದ್ದಾರೆ. ತಿರುಮಲ ಶೆಟ್ಟಿಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈಗ ಕೇಸ್ ದಾಖಲಾಗಿದೆ. ಹೊಸಕೋಟೆ ಎಸ್ಪಿಜಿ ಆಸ್ಪತ್ರೆಯಲ್ಲಿ ಭ್ರೂಣ ಪತ್ತೆ ಮಾಡುವಂತಹ ಕೇಸ್ ಪತ್ತೆಯಾಗಿದೆ. 16ರಿಂದ 18 ವಾರಗಳ ಭ್ರೂಣವನ್ನ ಪತ್ತೆ ಮಾಡಿದಂತಹ ಪ್ರಕರಣವೊಂದು ಈಗ ಬೆಳಕಿಗೆ ಬಂದಿದೆ. ಹಾಗಾಗಿ ಆ ಆಸ್ಪತ್ರೆಗೆ ಬೀಗ ಜಡಿಯಲಾಗಿದೆ. ಆರೋಗ್ಯಾಧಿಕಾರಿಗಳಿಂದ ಎಸ್ಪಿಜಿ ಆಸ್ಪತ್ರೆ ವಿಸಿಟ್ ಆಗಿದೆ. ದಾದ ಬಳಿಕ 18 ವಾರಗಳು, ಕೇವಲ 18 ವಾರಗಳ ಭ್ರೂಣವನ್ನ ಪತ್ತೆ ಮಾಡಿದ್ದಕ್ಕೆ ಆಸ್ಪತ್ರೆಗೆ ಬೀಗ ಜಡಿದಿದ್ದಾರೆ. ಆಸ್ಪತ್ರೆ ಮಾಲೀಕ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ನಾಪತ್ತೆ ಆಗಿ ಹೋಗಿದ್ದಾನೆ. ಈಗ ನರ್ಸ್ ಇರ್ಬೋದು, ಸಹಾಯಕ ಸಿಬ್ಬಂದಿ ವಿಚಾರಣೆಯ ಸಂದರ್ಭದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಪೊಲೀಸರು ವಶಕ್ಕೆ ಪಡ್ಕೊಂಡು ಅವರ ವಿಚಾರಣೆಯನ್ನ ಕೂಡ ಮುಂದುವರಿಸಿದ್ದಾರೆ. ಇಲ್ಲಿವರೆಗೂ ಕೂಡ ಯಾರೆಲ್ಲ ಬಂದಿದ್ರು ಭ್ರೂಣ ಪತ್ತೆ ಮಾಡೋದಕ್ಕೆ, ಎಷ್ಟು ಭ್ರೂಣ ಪತ್ತೆ ಮಾಡಿದ್ದೀರಾ, ಎಷ್ಟು ಭ್ರೂಣಗಳನ್ನ ಹತ್ಯೆ ಮಾಡಿದ್ದೀರಾ, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕಲೆ ಹಾಕೋದಕ್ಕೆ ಅಂತ ಈಗಾಗಲೇ ಅಧಿಕಾರಿಗಳು, ಪೊಲೀಸರು ಕೂಡ ತಯಾರಿಯನ್ನ ನಡೆಸ್ಕೊಂಡಿದ್ದಾರೆ. ಈಗಾಗಲೇ ವಶಕ್ಕೆ ಸಿಕ್ಕಿರುವಂತಹ ಸಹಾಯಕ ಸಿಬ್ಬಂದಿ, ನರ್ಸ್ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಏನೆಲ್ಲ ಮಾಹಿತಿಯನ್ನ ಹೊರ ಹಾಕ್ತಾರೆ ಅಂತ ನೋಡ್ಬೇಕಾಗುತ್ತೆ. ಈಗಾಗಲೇ ಮಂಡ್ಯದಲ್ಲಿ ನೀವು ನೋಡಿದ್ದೀರಾ ಯಾವ ರೀತಿಯಾಗಿ ಜಾಲ ಪತ್ತೆಯಾಗಿತ್ತು ಅಂತ. ಹಾಗಾಗಿ ಅದರ ಬೆನ್ನಲ್ಲೇ ಈಗ ರಾಜ್ಯದಲ್ಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಪೊಲೀಸರು, ಆರೋಗ್ಯಾಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಯಾವ ರೀತಿಯಾಗಿ ಈ ಭ್ರೂಣ ಪತ್ತೆಯನ್ನ ಮಾಡಿ ಹತ್ಯೆ ಮಾಡುವಂತ ಕೆಲಸ ಆಗ್ತಿದೆಯೋ ಅವರೆಲ್ಲರನ್ನೂ ಕೂಡ ಅಂದರ್ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗಾಗಿ ಈಗ SPG ಆಸ್ಪತ್ರೆಗೆ ಬೀಗ ಜಡಿದಿದ್ದಾರೆ.
ನಮ್ಮ ಸಿಬ್ಬಂದಿ, ನಮ್ಮ ಇಲಾಖೆಯ ಸಿಬ್ಬಂದಿಲಿ ಎಲ್ಲೂ ನೇರವಾಗಿ ನಮಗೆ ಇನ್ನೂ ಮಾಹಿತಿ ಲಭ್ಯ ಆಗಿಲ್ಲ. ಇದಿನ್ನೂ ಪೊಲೀಸರು, COD, ಘನ ಸರ್ಕಾರ ಮತ್ತು ಮಾನ್ಯ ಸಚಿವರು, ನಮ್ಮ ಹಿರಿಯ ಅಧಿಕಾರಿಗಳು ಅದಕ್ಕೆ ತನಿಖೆಗೆ, ಉನ್ನತ ತನಿಖೆಗೆ ಒಳಪಡಿಸಿದ್ದಾರೆ. ಅದು CODಗೆ ಹೋಗಿ ಇದು ಗಂಭೀರವಾದ ಚರ್ಚೆ ಆಗಿದೆ. ಮಾನ್ಯ ಸಚಿವರು ಇದಕ್ಕೆ ಒಂದು ರಾಜ್ಯದಲ್ಲಿ ವಿಶೇಷ ತಂಡ, ಹೆಂಗೆ ಬೆಂಗಳೂರು ಕಾರ್ಪೊರೇಷನಲ್ಲಿ BMTF ಅಂತ ಬೆಂಗಳೂರು ಮೆಟ್ರೋಪಾಲಿಟನ್ ಟಾಸ್ಕ್ ಫೋರ್ಸ್ ಇದ್ದು ಅವರು ಅನ್ಆಥರೈಸ್ ಬಿಲ್ಡಿಂಗ್ ಹೆಂಗೆ ಹೆಂಗೆ ಮಾಡಬೇಕು ಅಂತ, ಅದೇ ಥರ ಇಲ್ಲಿ ಒಂದು ಪೊಲೀಸರು ಬಲ ಕೊಟ್ಟು ಇನ್ನೂ ವಿಧೇಯಕದಲ್ಲಿ ಸ್ವಲ್ಪ ಸುಧಾರಣೆಗಳು ತಂದು, ಯಾಕೆಂದ್ರೆ ನಮ್ಮ ಇಲಾಖೆಗೆ ಅಷ್ಟೊಂದು ತನಿಖೆ ಮಾಡುವಷ್ಟು ಪವರು ಈ PCPNDT ಆ್ಯಕ್ಟಲ್ಲಿ ಇಲ್ಲ, ಹಿಡ್ಕೊಡ್ಬೋದು. ಮುಂದಿನ ತನಿಖೆಗಳಿಗೆ ಏನು ಮಾಡಬೇಕು ಅನ್ನೋ ಸ್ಪಷ್ಟ ಒಂದು ಕೆಲವು ಸ್ಪಷ್ಟತೆ ಇರಲಿಲ್ಲ. ಅದಕ್ಕೆ ಕೆಲವು ಮಾರ್ಗಸೂಚಿಗಳನ್ನು ಉನ್ನತ ಮಟ್ಟದ ಸಭೆ ನಡೆಸಿ ಮಾನ್ಯ ಸಚಿವರು ಮತ್ತು ಇದಕ್ಕೆ ಏನೇನು ಮಾಡಬೇಕು ಅಂತ ನಮ್ಮ ರಾಜ್ಯ ತಂಡವನ್ನು ನಾವು ಕೇಳ್ಕೊಂಡಿದ್ದೀವಿ. ಒಂದು ಸಕ್ಷಮ ಪ್ರಾಧಿಕಾರಕ್ಕೆ ಒಂದು ವಿಶೇಷ ತಂಡ ಕೊಡಬೇಕು. ಒಂದು ಡೆಕಾಯ್ ಆಪರೇಷನ್ ಮಾಡಬೇಕಾದ್ರೆ ಪೊಲೀಸ್ ಸಹಕಾರ ಪೂರ್ಣ ಇರಬೇಕು. ಆಮೇಲೆ ನಾವು ಪೊಲೀಸರ ಸಹಕಾರ ಇಲ್ದಿದ್ರೆ ನಾವು ಹೋಗುವಷ್ಟೊತ್ತಿಗೆ ಏನಾಗುತ್ತೆ, ಅಲ್ಲಿ ಲೋಕಲ್ ಪೊಲೀಸ್ ಕೇಳೋಷ್ಟೊತ್ತಿಗೆ ಜನ ಅವೇರ್ನೆಸ್ ಕ್ರಿಯೇಟ್ ಆಗಿ ತಪ್ಸ್ಕೊಳೋ ಸಾಧ್ಯತೆ ಜಾಸ್ತಿ ಇರಬೇಕಾಗ್ತದೆ. ಹಂಗಾಗಿ ಇದು ಗುಪ್ತಾಚಾರಣೆ ಮಾಡಬೇಕು. ಇನ್ನೊಂದು ಹೊಸ ಒಂದು ಸುದ್ದಿ ಅಂದರೆ, ಮಾನ್ಯ ಸಚಿವರು ಮೊನ್ನೆ 50,000 ರೂಪಾಯಿ ಏನು ಈ ಮಾಹಿತಿ ಕೊಟ್ಟವ್ರಿಗೆ ಖಚಿತ ಮಾಹಿತಿ ಕೊಟ್ಟು ಅದು ಸಕ್ಸಸ್ ಆದರೆ ಅವ್ರ ಹೆಸರನ್ನು ಗೌಪ್ಯಗಿಡೋದು ಮುಂಚೆಯಿಂದ ಇದನ್ನು ಪ್ರಚುರಪಡಿಸಿ ಆ ಅಮೌಂಟನ್ನು ಜಾಸ್ತಿ ಮಾಡಬೇಕು ಅಂತ ಚಿಂತನೆ ಸರ್ಕಾರ ಮಟ್ಟದಲ್ಲಿ ನಡೆದಿದೆ. ಸೊ ನನ್ನ ಈ ಮೂಲಕ ಮಾಧ್ಯಮದವ್ರನ್ನ ಕೇಳ್ಕೊಳ್ಳೋದು, ತಾವು ಸಮಾಜದ ನಾಲ್ಕು ಕಣ್ಣಾಗಿರೋದ್ರಿಂದ ದಯಮಾಡಿ ಜನರಲ್ಲಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಯಾಕೆಂದರೆ ಒಂದು ರೇಪ್ ಮಾಡಬೇಕು ಅಂದರೆ ಬಲವಂತವಾಗಿ ರೇಪ್ ಮಾಡ್ಬೋದು, ಒಂದು ಅಬಾರ್ಷನ್ ಮಾಡಬೇಕು.